ಮೋದಿ ವಿರುದ್ಧ ಕೆಂಡ ಕಾರ್ತಾ ಇರೋ ಚರ್ಚ್ಗೆ ಟ್ವಿಟಿಗರ ಗುದ್ದು. ದೆಹಲಿಯ ಆರ್ಚ್ ಬಿಷಪ್ ಒಬ್ರು ಹೊರಡಿಸಿದ ಒಂದು ಪ್ರಕಟಣೆ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿಯಾಗ್ತಿದೆ. ಅನಿಲ್ ಶೋಸೆಫ್ ಥಾಮಸ್ ಕೌಟೋ ಎಂಬ ಕ್ರೈಸ್ತ ಗುರುವೊಬ್ರು ಇತ್ತೀಚೆಗೆ ಹೊರಡಿಸಿದ್ದ ಒಂದು ಪ್ರಕಟಣೆಯಲ್ಲಿ, ನಾವಿಂದು ದೇಶದಲ್ಲಿ ರಾಜಕೀಯ ಪ್ರಕ್ಷುಬ್ಧತೆಯನ್ನ ಕಾಣ್ತಾ ಇದ್ದೀವಿ. ಇದು ನಮ್ಮ ಸಂವಿಧಾನ ನೀಡಿದ ಪ್ರಜಾಪ್ರಭುತ್ವ ಸಿದ್ಧಾಂತಕ್ಕೆ ಅತಿ ದೊಡ್ಡ ಅಪಾಯ. ಅಷ್ಟೇ ಅಲ್ಲ, ಇದು ನಮ್ಮ ಜಾತ್ಯತೀತ ತತ್ವಕ್ಕೂ ವಿರುದ್ಧ. ಆದ್ರಿಂದ ಪ್ರತಿಯೊಬ್ಬ ಕ್ರೈಸ್ತನು ಇನ್ಮೇಲೆ ನಮ್ಮ ದೇಶಕ್ಕಾಗಿ, ಸದೃಢ ನಾಯಕತ್ವಕ್ಕಾಗಿ ಪ್ರಾರ್ಥನೆ ಮತ್ತೆ ವಾರಕ್ಕೊಂದು ದಿನ ಉಪವಾಸ ವ್ರತ ನಡೆಸಬೇಕಿದೆ ಅಂತ ಹೇಳಿದ್ರು. ಇನ್ನು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬರುವಂತೆ ಪ್ರಾರ್ಥಿಸೋಣ ಅನ್ನೋ ಮೂಲಕ ಹಾಲಿ ಸರ್ಕಾರದ ಕುರಿತ ತಮ್ಮ ಅಸಮಾಧಾನವನ್ನ ಕ್ರೈಸ್ತ ಗುರು ಹೊರಹಾಕಿದ್ದಾರೆ. ಈ ಪ್ರಕಟಣೆಯ ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಸಾಕಷ್ಟು ಚರ್ಚೆ ನಡೀತಾ ಇದ್ದು, ಪ್ರಧಾನಿ Narendra Modi ಅವರನ್ನ ಚರ್ಚ್ಗಳು ಟಾರ್ಗೆಟ್ ಮಾಡ್ತಿದೆ ಅಂತ ಹಲವರು ದೂರಿದ್ದಾರೆ. ಮೋದಿ ಸರ್ಕಾರದ ಅಡಿಯಲ್ಲಿ ಮತಾಂತರಕ್ಕೆ ಹೆಚ್ಚು ಅವಕಾಶ ಸಿಗ್ತಾ ಇಲ್ವಾದ್ರಿಂದ ಅವ್ರಿಗೆ ಆತಂಕವಾದಂತಿದೆ ಅಂತ ಕೆಲವರು ಕುಟ್ಕಿದ್ದಾರೆ. ಇನ್ನು Twitter ನಲ್ಲಿ ಯಾರ್ಯಾರು ಏನೇನ್ ಹೇಳಿದ್ರು ಅನ್ನೋದು ಇಲ್ಲದೆ ನೋಡಿ. ನೀವ್ ನಮ್ ದೇಶಕ್ಕೆ ಬಂದ್ರಿ, ನಮ್ಮನ್ನ ಕೊಳ್ಳೆ ಹೊಡೆದ್ರಿ, ನಿಮ್ಮ ಮತವನ್ನ ನಮ್ಮೇಲೆ ಹೇರಿದ್ರಿ, ಈಗ ನಮ್ಮನ್ನ ಆಳೋದಕ್ಕೆ ನೋಡ್ತಾ ಇದ್ದೀರಿ. ಅಷ್ಟೇ ಅಲ್ಲ, ಹಿಂದೂಗಳಿಗೆ ಹಿಂದೂಗಳೇ ಬೆಂಬಲ ನೀಡದಂತೆ ಮಾಡ್ತಾ ಇದ್ದೀರಾ. ಇಷ್ಟಾದ್ರೂ ಪೆದ್ದ ಹಿಂದೂಗಳಿಗೆ ಗೊತ್ತಾಗ್ತಿಲ್ಲ, ಅವ್ರು ಸುಮ್ನೆ ಕುರುಡಾಗಿ ಮೋದಿ ಅವ್ರನ್ನ ದ್ವೇಷಿಸ್ತಾ ಇದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸೂರ್ಯ ಅನ್ನೋರು. ಇನ್ನು ರಾಜಕೀಯದಲ್ಲಿ Church ಮಧ್ಯಸ್ಥಿಕೆ ವಹಿಸ್ತಾ ಇದೆ, ಯಾರಿಗೆ ಮತ ಚಲಾಯಿಸಬೇಕು ಅಂತ ಮುಲ್ಲಾಗಳು ಫತ್ವಾ ಹೊರಡಿಸ್ತಾ ಇದ್ದಾರೆ. ಇವೆಲ್ಲವೂ ಜಾತ್ಯತೀತತೆ. ಇಷ್ಟಾದ್ರೂ ಸೆಕ್ಯುಲರ್ ಮಾಧ್ಯಮಗಳು ಈ ಕುರಿತು ಚರ್ಚೆ ನಡೆಸೋಲ್ಲ, ಪ್ರತಿಭಟನೆ ಕೂಡ ಮಾಡಲ್ಲ. ಎಡಪಂಥೀಯರು ಸೆಲೆಬ್ರಿಟಿಗಳು ಮಾತೆತ್ತಲ್ಲ. ಎಂತ ಕಪಟ ಜಗತ್ತು ಇದು ಅಂತ ಹೇಳ್ತಾರೆ ಶ್ಯಾಮ್ ಶ್ರೀವಾತ್ಸವನ್ ಅವರು. ಇನ್ನು ಪ್ರಧಾನಿ Narendra Modi ಅವರು ಅಲ್ಪಸಂಖ್ಯಾತರನ್ನ ಓಲೈಸೋದಕ್ಕಾಗಿ ಹಲವು ಯೋಜನೆಗಳನ್ನ ಕೈಗೊಂಡ್ರು. Church ಯಾಕೆ ಮೋದಿ ಅವ್ರನ್ನ ಟಾರ್ಗೆಟ್ ಮಾಡ್ತಿದೆ? ಬಿಜೆಪಿ ಆಗ್ಲಿ ಆರ್ ಎಸ್ ಎಸ್ ಆಗ್ಲಿ ಹಿಂದೂಗಳಿಗಾಗಿ ಏನೂ ಮಾಡಿಲ್ಲ, ಸುಮ್ನೆ ಪ್ರಚಾರ ಗಿಟ್ಟಿಸ್ತಾ ಇದೆ ಅಷ್ಟೇ ಅಂತ ಹೇಳ್ತಾರೆ ವಿಕಾಸ್ ಅನ್ನೋರು. ಇನ್ನು ಆ ಪ್ರಕಟಣೆಯಲ್ಲಿ ಯಾರ ಹೆಸರನ್ನು ಉಲ್ಲೇಖಿಸಿಲ್ಲ, ಯಾರನ್ನು ಟಾರ್ಗೆಟ್ ಮಾಡ್ಲಾಗಿಲ್ಲ. ಆದ್ರೂ ಕೆಲವರು ಇದನ್ನ ತಮ್ಗೆ ಹೇಳಿದ್ದು ಅಂತ ಕೂಗ್ತಾ ಇರೋದ್ ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ ರಾಜ್ಕುಮಾರ್ ಅನ್ನೋರು. ಇನ್ನು ಚರ್ಚ್ಗಳು ಮೋದಿಯನ್ನ ಟಾರ್ಗೆಟ್ ಮಾಡ್ತಿದೆ, ಇದಕ್ಕೆ ಕಾರಣ ಏನ್ ಗೊತ್ತಾ? ಅವ್ರಿಗೆ ಎನ್ ಜಿ ಒಗಳ ಕಡೆಯಿಂದ ಅಕ್ರಮ ಹಣ ಬರ್ತಿಲ್ಲ, ಮತಾಂತರ ಮಾಡೋದಕ್ಕೆ ಅಂತ ಕಾಲೆಳೆದಿದ್ದಾರೆ ರಂಜಿತ್ ಅನ್ನೋರು. ಇನ್ನು Church ಯಾವತ್ತಿಗೂ ತಾನು ತಪ್ಪು ಮಾಡ್ತಾ ಇದ್ದೀನಿ ಅಂತ ಯೋಚಿಸೋದಿಲ್ಲ, ಅವರ ಕೆಲಸ ಏನಿದ್ರು ಮತಾಂತರ, ಅದಕ್ಕೆ ಬೆಂಬಲ ನೀಡುವಂತ ಸರ್ಕಾರವನ್ನೇ ಅಧಿಕಾರಕ್ಕೆ ತರಬೇಕು ಅಂತ ನೋಡ್ತಾ ಇದೆ. ಆದ್ರೆ ನಮ್ಗೆ ಇದು ಅರ್ಥವಾಗ್ತಿಲ್ವಲ್ಲ, ಅದೇ ಸಮಸ್ಯೆ ಅಂತ ಹೇಳ್ತಾರೆ ಮರಿಯಾ ವರ್ತನ್ ಅವರು. ಇನ್ನು ನಾನೊಬ್ಬ ಕ್ರಿಶ್ಚಿಯನ್, ಆದ್ರೂ ನನಗ್ ಗೊತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಭಾರತಕ್ಕೆ ಇರುವ ಏಕೈಕ ಆಯ್ಕೆ ಅಂದ್ರೆ ಅದು ಮೋದಿಯವರು ಮಾತ್ರ ಅಂತ ಹೇಳ್ತಾರೆ ಮಿಸ್ ನಿಶಾ ಅನ್ನೋರು. ಇನ್ನು ಕೆಲವರಿಗೆ ಜೀರ್ಣಿಸ್ಕೊಳ್ಳೋಕೆ ಆಗದೆ ಇರೋ ಸಂಗತಿ ಹಲವಿದೆ. ಮೊದಲನೇದಾಗಿ ಇಡೀ ಜಗತ್ತಿನಾದ್ಯಂತ ಹಿಂದೂ ವ್ಯಕ್ತಿಯೊಬ್ರು ಅತ್ಯಂತ ಜನಪ್ರಿಯರಾಗಿರೋದು, ಎರಡನೇದಾಗಿ ಮತಾಂತರಕ್ಕಾಗಿ ಎನ್ ಜಿ ಒಗಳಿಂದ ಹಣ ಹರಿದು ಬರ್ತಾ ಇರೋದು, ಮೂರನೇದಾಗಿ ಸೋನಿಯಾ ಗಾಂಧಿ ಅಧಿಕಾರದಿಂದ ಹೊರಗಿರೋದು. ಹೀಗಂತ ಇನ್ನೊಬ್ರು Twitter ನಲ್ಲಿ ಕುಟ್ಕಿದ್ದಾರೆ. ಒಟ್ನಲ್ಲಿ Church ನ ಕ್ರೈಸ್ತ ಗುರುವೊಬ್ರು ಮೋದಿನ ಅಂದೇ ಇದ್ರು ಇಂಡೈರೆಕ್ಟ್ ಆಗಿ ಹೇಳಿರೋದಕ್ಕೆ ಇದೀಗ ಮೋದಿ ಅಭಿಮಾನಿಗಳು ಸಿಟ್ಟಿಗೆದ್ದು Twitter ನಲ್ಲಿ ತರಾಟೆಗೆ ತಗೊಂಡಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ನಮಗ್ ತಿಳಿಸಿ.